ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಕದರಮಂಡಲಗಿ ಗ್ರಾಮದ ಆಂಜನೇಯ ದೇವಸ್ಥಾನದ ವಿಡಿಯೋವೊಂದು ಇದೀಗ ವೈರಲ್ ಆಗಿದೆ. ಸ್ಥಳೀಯವಾಗಿ ಕಾಂತೇಶ ದೇವಸ್ಥಾನ ಎಂದು ಕರೆಯುವ ಈ ದೇವಸ್ಥಾನದ ಗರ್ಭಗುಡಿಯಲ್ಲಿನ ಮಾರುತಿ ಮೂರ್ತಿಯ ಪಾದದಡಿ 10ಕ್ಕೂ ಅಧಿಕ ಮಂಗಗಳು ಕುಳಿತಿದೆ. ಮಾರುತಿ ಮೂರ್ತಿಯ ವಿವಿಧೆಡೆ ಕುಳಿತು ಓಡಾಡುವ ಮೂಲಕ ಅಚ್ಚರಿ ಮೂಡಿಸಿದೆ. ಸದಾ ಭಕ್ತರಿಂದ ತುಂಬಿ ತುಳುಕುವ ದೇವಸ್ಥಾನದಲ್ಲಿ ಯಾರ ಭಯವೂ ಇಲ್ಲದೆ ಪಾದ ಸ್ಪರ್ಶ ಮಾಡಿದ ಮಂಗಗಳ ಈ ನಡೆ ಭಕ್ತರಲ್ಲಿ ಆಶ್ಚರ್ಯ ಮೂಡಿಸಿದೆ. ಆಂಜನೇಯನ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ 1 ಗಂಟೆಗೂ ಹೆಚ್ಚು ಕಾಲ ಇದ್ದ ವಾನರ ಸೈನ್ಯದ ಭಕ್ತಿಗೆ ಭಕ್ತರೇ ಶಾಕ್ ಆಗಿದ್ದಾರೆ. ದೇವಸ್ಥಾನಕ್ಕೆ ಬಂದ ಭಕ್ತರ ಮೊಬೈಲ್ನಲ್ಲಿ ವಾನರರ ಭಕ್ತಿಯ ದೃಶ್ಯ ಸೆರೆಯಾಗಿದೆ.